ರೀಸೆಂಟ್ ಆಗಿ ನಾನು ಕೆಲವು ಫೈನಾನ್ಸ್ ಬಗ್ಗೆ ವಿಡಿಯೋಸ್ಗಳನ್ನ ಮಾಡಿದ್ದೆ. ಸೊ EMI card ಇರಬಹುದು, ನಿಮ್ಮ ಕ್ರೆಡಿಟ್ ಕಾರ್ಡ್ ಇಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹೇಗೆ ಹಣನ ಟ್ರಾನ್ಸ್ಫರ್ ಮಾಡಬೇಕು ಇದ್ರ ಬಗ್ಗೆ ಇರಬಹುದು. ಸೊ ಈ ಎಲ್ಲ ಟಾಪಿಕ್ಸ್ ನ ಕವರ್ ಮಾಡಿದಾಗ ಅದರಿಂದ ಕಮೆಂಟ್ಸ್ ಅಲ್ಲಾಗ್ಲಿ ಅಥವಾ ಮೆಸೇಜಸ್ ಅಲ್ಲಾಗ್ಲಿ ನಿಮ್ಮ ಕೆಲವು ಫೀಡ್ಬ್ಯಾಕ್ ಗಳು ಬಂತು. ಸೊ ಅದರಲ್ಲಿ ಮೆಜಾರಿಟಿ ಫೀಡ್ಬ್ಯಾಕ್ ಏನಪ್ಪಾ ಅಂದ್ರೆ, ಸರ್ ಯಾವ್ದಾದ್ರು ಒಂದು ಒಳ್ಳೆ ಲೋನ್ ಆಪ್ ಬಗ್ಗೆ ತಿಳಿಸಿ, ಈಸಿಯಾಗಿ ನಮ್ಗೆ ಲೋನ್ ಅಪ್ರೂವ್ ಆಗ್ಬೇಕು, ಹಾಗೆ ಸೇಫ್ಟಿ ಹಾಗೂ ಸೆಕ್ಯೂರ್ ಕೂಡ ಇರಬೇಕು. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಯಾವುದೇ ಜಂಜಟ್ ಇಲ್ಲದೆ, ಯಾವುದೇ ತಲೆನೋವು ಇಲ್ಲದೆ ಈಸಿಯಾಗಿ ಲೋನ್ ಸಿಗ್ಬೇಕು. ಸೊ ನೀವು ಹೇಳಿದ ಮೇಲೆ ನಾನು ವಿಡಿಯೋ ಮಾಡದೇ ಇರಕ್ಕಾಗುತ್ತಾ? ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ಸೊ ಕರೆಂಟ್ ಮಾರ್ಕೆಟ್ ನಲ್ಲಿ ಇರುವಂತಹ ಎಲ್ಲ ಆಪ್ ಬಗ್ಗೆ ನೋಡಿದಾಗ ಲಾಸ್ಟ್ ಅಲ್ಲಿ ಒಂದೇ ಆಪ್ಷನ್ ಸಿಗುತ್ತೆ, Viva Money app. So ಇದು ಯಾಕೆ ಟ್ರಸ್ಟ್ ವರ್ತಿ ಇದೆ, ಇದರಲ್ಲಿ ಲೋನ್ ತಗೊಳಕ್ಕೆ ಏನೆಲ್ಲ ಕಂಡೀಷನ್ಸ್ ಬೇಕು, ಹೇಗೆ ಆ ಲೋನ್ ಅಮೌಂಟ್ ನ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ಅದನ್ನೆಲ್ಲ ನಾನು ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡಿಂಗ್ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಎಲ್ಲ ಸ್ಟೆಪ್ಸ್ ನ ಕಂಪ್ಲೀಟ್ ಆಗಿ ಫಾಲೋ ಮಾಡಿ, 100% ಲೋನ್ ಅಪ್ರೂವ್ ಆಗುತ್ತೆ. ಸೊ ನಿಮ್ಮಲ್ಲಿ ತುಂಬಾ ಜನಕ್ಕೆ viva money ಬಗ್ಗೆ ಆಲ್ರೆಡಿ ಗೊತ್ತಿರಬಹುದು. ಸೊ ಯಾರಿಗೆಲ್ಲ ಗೊತ್ತಿಲ್ಲ ಅವರು ಸ್ವಲ್ಪ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಸೊ viva money app ಇಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದ್ರೆ, ಸೊ ಇಲ್ಲಿ ನಿಮ್ಗೆ 2 ಲಕ್ಷದವರೆಗೂ ಲೋನ್ ಸಿಗುತ್ತೆ. ಸೊ ಈ viva money app ಏನ್ ಲಾಂಚ್ ಆಗಿದೆ, ಇದು ಲಾಂಚ್ ಆದ ಮೊದಲನೇ ವರ್ಷದಲ್ಲಿ 35,000 ಟ್ರಸ್ಟ್ ವರ್ತಿ ಕಸ್ಟಮರ್ಸ್ ಆಗಿದ್ದಾರೆ. ಸೊ ಕ್ರೆಡಿಬಿಲಿಟಿಯಲ್ಲಿ ಏನು ಡೌಟ್ ಇಲ್ಲ. ಸೊ ಇಲ್ಲಿವರೆಗೂ ಕಂಪನಿಯವರು 150 ಕೋಟಿ ಲೋನ್ ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ 51 ದಿನಗಳವರೆಗೆ 0% interest ಇರುತ್ತೆ. ಸೇಫ್ ಅಂಡ್ ಸೆಕ್ಯೂರ್ ಅಂತೂ ಇದ್ದೇ ಇದೆ. ಜೊತೆಗೆ ಲೋನ್ ಅಮೌಂಟ್ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಇನ್ನೇನ್ ಬೇಕು ಹೇಳಿ? ಸೊ ಇದನ್ನ ನೀವು ಅಪ್ಲೈ ಮಾಡಕ್ಕೆ ಎಲ್ಲಾದ್ರೂ ಹೋಗ್ಬೇಕಪ್ಪ, ಯಾರಿಗಾದ್ರ ಕೈ ಹಿಡಿಬೇಕಪ್ಪ, ಏನೂ ಇಲ್ಲ. ನೀವು ಮನೆಯಿಂದಾನೇ ಮೊಬೈಲ್ ಇಂದಾನೇ ಅಪ್ಲೈ ಮಾಡಬಹುದು. ಅದೇಗಂತ ಮುಂದೆ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಎಲ್ಲ ಆನ್ಲೈನ್ ಇರೋದ್ರಿಂದ ಯಾವುದೇ ರೀತಿಯ ಪೇಪರ್ ವರ್ಕ್ ಇರಲ್ಲ, ಥಟ್ ಅಂತ ಲೋನ್ ಸಹ ಅಪ್ರೂವ್ ಆಗುತ್ತೆ. ಸೊ ಇವರು ಫಿಂಕ್ ಫ್ರೆಂಡ್ಸ್ ಜೊತೆ ಪಾರ್ಟ್ನರ್ಶಿಪ್ ಸಹ ಆಗಿದ್ದಾರೆ. ಸೊ ಇದೊಂದು RBI registered NBFC. So NBFC ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಇವರು ಕರ್ನಾಟಕ, ತಮಿಳುನಾಡು, ಗುಜರಾತ್ ಹಾಗೂ ಮಹಾರಾಷ್ಟ್ರದಲ್ಲಿ ತಮ್ಮ ಸರ್ವಿಸಸ್ ನ ಕೊಡ್ತಿದ್ದಾರೆ. ಅದೇ ರೀತಿ ಪ್ಯಾನ್ ಇಂಡಿಯಾ ಎಕ್ಸ್ಪಾನ್ಷನ್ ಕೂಡ ನಡೀತಿದೆ. So ಬೇಗ ಇವರ ಸರ್ವಿಸಸ್ ಇಡೀ ಇಂಡಿಯಾದಲ್ಲೂ ಕೂಡ ಸಿಗುತ್ತೆ. ಸೊ ಇಷ್ಟೆಲ್ಲ ಈಗ viva money ಯಾಕೆ ಟ್ರಸ್ಟ್ ವರ್ತಿ ಇದೆ, ಅದರಿಂದ ಯಾಕೆ ಲೋನ್ ತಗೋಬೇಕು ಅದು ಗೊತ್ತಾಯ್ತು. ಈಗ ಲೋನ್ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಅದ್ರ ಮುಂಚೆ ಈಗ ಲೋನ್ ಅಪ್ಲೈ ಮಾಡಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಬೇಕು, ಜೊತೆಗೆ ಏನೆಲ್ಲ documents ನೀವು ಸಬ್ಮಿಟ್ ಮಾಡಬೇಕು, ಅದನ್ನ ಬನ್ನಿ ಸ್ವಲ್ಪ ನೋಡೋಣ. ಫಸ್ಟ್ ಬಂದು ನೀವು ಇಂಡಿಯನ್ ಸಿಟಿಸನ್ ಆಗಿರ್ಬೇಕು. ನೆಕ್ಸ್ಟ್ ನಿಮ್ಮ ಏಜ್ ಬಂದು 21 ವರ್ಷದಿಂದ 64 ವರ್ಷ ಇರಬೇಕು. ನಿಮ್ಮ ಮಿನಿಮಮ್ ಮಂತ್ಲಿ ಇನ್ಕಮ್ ಬಂದು 15,000 ಇರಬೇಕು. ಅದೇ ಹೌಸ್ ಹೋಲ್ಡ್ ಇನ್ಕಮ್ ಹೇಳೋದಾದ್ರೆ 25,000 ಇರಬೇಕು. ನೀವು ಸ್ಯಾಲರೈಸ್ಡ್ ಇರ್ಲಿ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಇರ್ಲಿ, ನೀವು ಇದಕ್ಕೆ ಅಪ್ಲೈ ಮಾಡಬಹುದು. ಸೊ ಇಷ್ಟೆಲ್ಲ ಗೊತ್ತಾಯ್ತಲ್ಲ. ಈಗ documents ಬಗ್ಗೆ ಹೇಳೋದಾದ್ರೆ ನಿಮ್ಮ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇಷ್ಟೇ ಸಾಕು. ಈ ಆಪ್ ನಿಮಗೆ ಪ್ಲೇ ಸ್ಟೋರ್ ಹಾಗೂ ಆಪ್ ಸ್ಟೋರ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಇನ್ನು ಈಸಿ ಆಗ್ಲಿ ಅಂತ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಡೈರೆಕ್ಟ್ ಲಿಂಕ್ ನ ಕೊಟ್ಟಿರ್ತೀನಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೊಟ್ರೆ ಒಂದು OTP ಬರುತ್ತೆ.
ಆ OTP ಕೊಟ್ಟು ಲಾಗಿನ್ ಆಗಿ. ಇಲ್ಲಿ ಕೆಲವು ಪರ್ಮಿಷನ್ಸ್ಗಳನ್ನ ಕೇಳುತ್ತೆ, ಅದನ್ನ ಕೆಳಗಡೆ ಬಂದು ನೆಕ್ಸ್ಟ್ ಕೊಡಿ. ನಂತರ ಇಲ್ಲಿ ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಅಂದ್ರೆ ಇಷ್ಟೊತ್ತು ನಿಮಗೆ ಏನು ಹೇಳಿದ್ನಲ್ಲ ಅದನ್ನೇ ಕೊಟ್ಟಿದ್ದಾರೆ, ಅದನ್ನ ಬೇಕಾದ್ರೆ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕಂಟಿನ್ಯೂ ಕೊಡಿ. ನಂತರ ಇಲ್ಲಿ ನೀವು ನಿಮ್ಮ ಬೇಸಿಕ್ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಅಂದ್ರೆ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ಮೆರಿಟಲ್ ಸ್ಟೇಟಸ್, ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಇನ್ಕಮ್ ಮೇಲೆ ಎಷ್ಟು ಜನ ಡಿಪೆಂಡ್ ಇದ್ದಾರೆ, ನಿಮ್ಮ ರಿಲಿಜನ್ ಯಾವುದು, ಇದಾದ ನಂತರ ನಿಮ್ಮ ಕರೆಂಟ್ ಅಡ್ರೆಸ್ ಏನು, ಹೌಸ್ ನಂಬರ್ ಇದ್ರೆ ಅದು, ಸ್ಟ್ರೀಟ್ ನೇಮ್, ನಿಮ್ಮ ಟೌನ್ ಅಥವಾ ಸಿಟಿ. ಸೊ ಈ ಎಲ್ಲ ಬೇಸಿಕ್ ಡೀಟೇಲ್ಸ್ನ ನೀವು ಹಾಕಿ. ನೆಕ್ಸ್ಟ್ ಪೇಜ್ ಅಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ನ ಹಾಕಿ. ಕೆಳಗಡೆ ಇದು ಟಿಕ್ ಮಾರ್ಕ್ ಇದೆಯಲ್ಲ, ಇದನ್ನ ಟಿಕ್ ಮಾಡಿ. ನಂತರ ನೆಕ್ಸ್ಟ್ ಕೊಡಿ. ಇಲ್ಲಿ ಬಂದು ನಿಮ್ಮ ಅಕ್ಯುಪೇಷನ್ ಕೇಳುತ್ತೆ, ಅಂದ್ರೆ ನೀವು ಯಾವ ರೀತಿ ಕೆಲಸ ಮಾಡ್ತಿದ್ದೀರಾ ಅಂತ. ಇಲ್ಲಿ ಸ್ಯಾಲರೈಸ್ಡ್ ಇದೆ, ಸೆಲ್ಫ್ ಎಂಪ್ಲಾಯ್ಡ್ ಇದೆ, ಗೌರ್ಮೆಂಟ್ ಎಂಪ್ಲಾಯ್ ಇದೆ, ಸ್ಟೂಡೆಂಟ್ ಇದೆ. ಅದೇ ನೀವು ಸ್ಟೂಡೆಂಟ್ ಇದ್ದೀರಾ, ವರ್ಕ್ ಕೂಡ ಮಾಡ್ತಿದ್ದೀರಾ ಅಂದ್ರೆ ಅದು ಸಹ ಇದೆ. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಸೂಟೇಬಲ್ ಇದೆ, ನೀವು ಯಾವ ಕೆಲಸ ಮಾಡ್ತೀರಲ್ಲ ಅದನ್ನ ಟಿಕ್ ಮಾಡಿ ನೆಕ್ಸ್ಟ್ ಕೊಡಿ. ಇಲ್ಲಿ ನಾನು ಸೆಲ್ಫ್ ಎಂಪ್ಲಾಯ್ಡ್ ಅಂತ ಕೊಟ್ಟಿರ್ತೀನಿ. ನಂತರ ಇಲ್ಲಿ ನೀವು ಯಾವ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿದ್ದೀರಾ, ಅಗ್ರಿಕಲ್ಚರ್ ಇದೆನಾ, ಫೈನಾನ್ಸ್ ಇದೆನಾ, ಸೊ ಆ ಡೀಟೇಲ್ಸ್ ನ ಕೊಡಿ. ಅದಾದ್ಮೇಲೆ ಕೆಳಗಡೆ ನಿಮ್ಮ ಮಂತ್ಲಿ ಇನ್ಕಮ್ ಎಷ್ಟಿದೆ ಅದನ್ನ ಫಿಲ್ ಮಾಡಿ. ಇಲ್ಲಿ ಕೆಳಗಡೆ ಇನ್ನೊಂದು ಇಂಪಾರ್ಟೆಂಟ್ ಇದೆ ನೋಡಿ, ನಿಮ್ಮ ಹತ್ರ ಇನ್ಕಮ್ ಪ್ರೂಫ್ ಇದ್ರೆ ಇಲ್ಲಿ ಎಸ್ ಕೊಡಿ, ಅದಿಲ್ಲ ಅಂದ್ರೆ ನೋ ಅಂತ ಕೊಡಿ. ಅದಾದ್ಮೇಲೆ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ನಿಮ್ಮ ಇಮೇಲ್ ID ಕೇಳುತ್ತೆ. ಈ ಇಮೇಲ್ ID ಏನಿದೆ ನಿಮ್ಮ ಲೋನ್ ಅಗ್ರಿಮೆಂಟ್ ನ ಕಳಿಸ್ತಾರೆ, ಜೊತೆಗೆ ಮುಂದೆ OTP ಸಹ ಬರುತ್ತೆ. ಸೊ ಅದಕ್ಕೆ ಈ ಮೇಲ್ ID ನ ಎಲ್ಲೂ ಮಿಸ್ಟೇಕ್ ಮಾಡದೆ ಕರೆಕ್ಟ್ ಆಗಿ ನೋಡಿ ಹಾಕಿ. ಇದಾದ್ಮೇಲೆ ನೆಕ್ಸ್ಟ್ ಕೊಡಿ. ಸೊ ಆ ಒಂದು ಮೇಲ್ ಐಡಿಗೆ ಇಲ್ಲಿ OTP ಬರುತ್ತೆ, ಅದನ್ನ ನೀವು ಇಲ್ಲಿ ಹಾಕಿ. ಸೊ ಇಲ್ಲಿ OTP ನ ಫಿಲ್ ಮಾಡೋಣ, 1225. ಇಲ್ಲಿ ನೋಡಿ, ನಿಮ್ಮ ಕ್ರೆಡಿಟ್ ಲೈನ್ ಲಿಮಿಟ್ ನ ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ಈ ಲಿಮಿಟ್ ನ ಇಲ್ಲಿ ನೀವು ರಿವಾಲ್ವ್ ಮಾಡಿ ನಿಮ್ಗೆ ಎಷ್ಟು ಲೋನ್ ಅಮೌಂಟ್ ಬೇಕು ಈ ರೋಲರ್ ಇಂದಾನೆ ನೀವು ಸೆಟ್ ಮಾಡಬಹುದು. ಇದೊಂದು ಒಳ್ಳೆ ಯೂಸ್ಫುಲ್ ಫೀಚರ್. ಇಲ್ಲಿ ಒಂದು ಅಮೌಂಟ್ ನ ಹಾಕಿ. ಅದಾದ್ಮೇಲೆ ಕೆಳಗಡೆ ಬಂದ್ರೆ ಇಲ್ಲೇ ನಿಮ್ಗೆ EMI calculator ಸಹ ಸಿಗುತ್ತೆ. ಸೊ ಎಷ್ಟು ಅಮೌಂಟ್ ಗೆ ಎಷ್ಟು ತಿಂಗಳಿಗೆ ಎಷ್ಟು EMI ಕಟ್ಟಬೇಕು ಆ ಡೀಟೇಲ್ಸ್ ಕೂಡ ನೀವು ಇಲ್ಲಿಂದಾನೇ ನೋಡ್ಕೋಬಹುದು. ಸೊ ಎಲ್ಲ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಅಪ್ಲಿಕೇಶನ್ ಏನಿದೆ ರಿವ್ಯೂ ಅಲ್ಲಿ ಹೋಗುತ್ತೆ. ಇಲ್ಲಿ ಒಂದು 30 ಸೆಕೆಂಡ್ಸ್ ಟೈಮ್ ತಗೊಳುತ್ತೆ. ಸೊ ಇದು ರಿವ್ಯೂ ಅಲ್ಲಿ ಹೋಗಿ ಎಲ್ಲ ಅಪ್ರೂವ್ ಆದ್ಮೇಲೆ ಇಲ್ಲಿ ನಮ್ಗೆ 25,000ದ ಲಿಮಿಟ್ ಅಪ್ರೂವ್ ಆಗಿದೆ. ಸೊ ಈಗ ನಿಮ್ಮ ಅಮೌಂಟ್ ಏನೋ ಅಪ್ರೂವ್ ಆಯ್ತು, ಆ ಹಣ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರ್ಬೇಕಾ? ಸೊ ಅದನ್ನ ಹೇಗೆ ಸೆಟ್ ಮಾಡೋದು ಅಂತ ಈಗ ಬನ್ನಿ ನೋಡೋಣ. ಅದಕ್ಕೆ ನೀವು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ವಿಡ್ರಾ ಅಂತ ಕೊಟ್ರೆ ನೆಕ್ಸ್ಟ್ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ. ಅಂದ್ರೆ ನಿಮ್ಮ ಬ್ಯಾಂಕ್ ನಲ್ಲಿರುವಂತಹ ಹೆಸರು, ಅಕೌಂಟ್ ನಂಬರ್, IFSC code, ಈ ಎಲ್ಲ ಬೇಸಿಕ್ ಡೀಟೇಲ್ಸ್ ನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ತೋರಿಸುತ್ತೆ. ಸೊ ಆ ಲೋನ್ ಬಗ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಇದೆ ಇಲ್ಲೇ ನೀವು ನೋಡ್ಕೋಬಹುದು. ಇದೊಂದು PDF format ಅಲ್ಲಿ ಇರುತ್ತೆ. ಸೊ ನೀವು ಮುಂದೆ ರೆಫರೆನ್ಸ್ ಬೇಕಪ್ಪ ಅಂದ್ರೆ ಇಲ್ಲಿಂದಾನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಎಲ್ಲ ಕರೆಕ್ಟ್ ಇದೆ ಅಂತ ಚೆಕ್ ಮಾಡ್ಕೊಂಡು ಕಂಟಿನ್ಯೂ ಮೇಲೆ ಕೊಟ್ರೆ ಆ ಲೋನ್ ಅಮೌಂಟ್ ಏನಿದೆ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಲ್ಲಿ ಬರುತ್ತೆ. ಸೊ ಇದೇ ಕಂಪ್ಲೀಟ್ ಪ್ರೋಸೆಸ್ ಇದ್ದಿದ್ದು ನೀವು ಲಾಗಿನ್ ಆಗೋದ್ರಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹೇಗೆ ಲೋನ್ ಅಮೌಂಟ್ ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಅಂತ. ಸೊ ವಿಡಿಯೋ ಎಲ್ಲಾದ್ರೂ ಹೆಲ್ಪ್ಫುಲ್ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಸಹ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ.